ಇತ್ತೀಚೆಗಷ್ಟೇ ಬಿಡುಗಡೆಯಾಗಿರುವ ಬಹುನಿರೀಕ್ಷಿತ ಕನ್ನಡ ಸಿನಿಮಾ ಕರ್ಕಿ. ಪ್ರಕಾಶ್ ಪಳನಿ ನಿರ್ಮಾಣದ, ತಮಿಳಿನ ಖ್ಯಾತ ನಿರ್ದೇಶಕ ಪವಿತ್ರನ್ ನಿರ್ದೇಶನದ, ಜಯಪ್ರಕಾಶ್ ನಾಯಕ ನಟನಾಗಿ, ವಾಲೆ ಮಂಜುನಾಥ್ ಗೌಡ ಖಳನಟನಾಗಿ ನಟಿಸಿರುವ ಕರ್ಕಿ ಸಿನಿಮಾ ರಾಜ್ಯಾದ್ಯಂತ ತೆರೆಕಂಡು ಯಶಸ್ವಿ ಪ್ರದರ್ಶನ ಕಾಣುತ್ತಿದೆ. ರಾಮಮೂರ್ತಿನಗರದ ವಿ ಸಿನಿಮಾಸ್ ಚಿತ್ರಮಂದಿರದಲ್ಲಿ ಪ್ರದರ್ಶನವಾಗುತ್ತಿರುವ ಕರ್ಕಿ ಸಿನಿಮಾ ನೋಡಲು ಖಳನಟ ವಾಲೆ ಮಂಜುನಾಥ್ ಗೌಡ, ಕರವೇ ಸಿಂಹ ಸೈನ್ಯ ರಾಜ್ಯಾಧ್ಯಕ್ಷ ಶ್ರೀನಿವಾಸ್ ಗೌಡ್ರು ಆಗಮಿಸಿದ್ದರು. ಅದ್ದೂರಿಯಾಗಿ ಅವರನ್ನು ಅಭಿಮಾನಿಗಳು ಸ್ವಾಗತಿಸಿದರು. ಪ್ರೇಕ್ಷಕರ ಮಧ್ಯೆ ಕುಳಿತು ಚಿತ್ರವನ್ನು ವೀಕ್ಷಣೆ ಮಾಡಿದರು. ಪ್ರೇಕ್ಷಕರ ಪ್ರತಿಕ್ರಿಯೆಯನ್ನು ನೋಡಿದ ವಾಲೆ ಮಂಜುನಾಥ್ ಗೌಡ ಸಂತಸ ವ್ಯಕ್ತಪಡಿಸಿದರು. ವಿಶೇಷ ಸೂಚನೆ: ರಾಜ್ಯಾದ್ಯಂತ ಆಟೋ, ಕ್ಯಾಬ್ ಚಾಲಕರಿಗೆ ಮತ್ತು ಕಾರ್ಮಿಕರಿಗೆ ಕರ್ಕಿ ಸಿನಿಮಾ ವೀಕ್ಷಿಸಲು ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹ ಸೈನ್ಯ ಸಂಘಟನೆ ರಾಜ್ಯಾಧ್ಯಕ್ಷ ಶ್ರೀನಿವಾಸ್ ಗೌಡರು ಉಚಿತವಾಗಿ ಟಿಕೆಟ್ ವ್ಯವಸ್ಥೆಯನ್ನು ಮಾಡಿರುತ್ತಾರೆ.
ಇಲ್ಲಿ ಬಾಪ.
ಆಯ್ತು, ಆ ಹುಂಜನ್ ಫೋಟೋ ಓ, ಇವ್ ನನಗೆ ಗೊತ್ತಪ್ಪ, ಲಾ ಕಾಲೇಜ್ನಲ್ಲಿ ಓದ್ತಿರೋ ಹುಡುಗ ತಾನೆ?
ಅಂತ ಅಜ್ಜ. ಅದೇ ಹುಡುಗನ ಅಜ್ಜ.
ಅದು ಇವನ್ ಬಾ.
ರೂಮಲ್ಲಿ ಹಾಕಿ ಹೊಡೆದು ಹುಚ್ಚೆ ಉಯ್ದಿದ್ದು ಆಯ್ತಾ ಅಜ್ಜ?
ಇವೆಲ್ಲ ಬೇಡ, ಇದನ್ನ ನೀನೇ ಇಟ್ಕೋ ಸುಮ್ನೆ. ಇದು ನಮ್ ಕುಲ್ ದೇವತೆಗೆ ಮಾಡ್ತಾ ಇರೋ ಸೇವೆ ಅಂತ ತಿಳ್ಕೊಂಡು ಮಾಡ್ತಾ ಇದ್ದೀನಿ, ಗೊತ್ತಾಯ್ತಾ?
ರೆಸ್ಪಾನ್ಸ್ ಹೇಗಿದೆ? ಎಷ್ಟು ಸೆಂಟ್ರಲ್ಲಿ ರಿಲೀಸ್ ಮಾಡಿದ್ದೀರಾ?
ಸರ್, ನಾವು ಕರ್ನಾಟಕದಂತ ಎಲ್ಲ ಸುಮಾರು ಒಂದು 60-70 ಮೇಲೆ ಸೆಂಟರ್ಸ್ ಮೇಲೆ ರಿಲೀಸ್ ಮಾಡಿದ್ದೀವಿ, ಮಾಲ್ಸು, ಥಿಯೇಟರ್ಸ್ ಎಲ್ಲ. ಮತ್ತು ರೆಸ್ಪಾನ್ಸ್ ನೋಡ್ರಿ, ಸೌಂಡು <laughs> ಇದೇ response. It's a national award movie. So ಯಾರೇ ನೋಡಿದ್ರೂ ಈ ಮೂವಿ ಅವ್ರಿಗೆ ಖುಷಿ ಸಿಗುತ್ತೆ. ಇದೊಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಮೂವಿ. ಪ್ರತಿಯೊಬ್ಬರು ಬಂದು ನೋಡೋಂಥ ಮೂವಿ. ಸ್ವಲ್ಪ ಮೂವೀಸು ಅವ್ರು ಮಾತ್ರ ನೋಡಬೇಕು, ಇವ್ರು ಮಾತ್ರ ನೋಡಬೇಕು ಅನ್ನೋ ಒಂದು ಭೇದ ಭಾವಗಳಿರ್ತವೆ. ಬಟ್ ಇದು ಆ ಥರ ಮೂವಿ ಅಲ್ಲ. ಒಂದು ನ್ಯಾಷನಲ್ ಅವಾರ್ಡ್ ಮೂವಿ ಆಗಿರೋದ್ರಿಂದ, ಇದೊಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್ ಇರೋದ್ರಿಂದ ಮಕ್ಕಳಿಂದ ಹಿಡಿದು ಎಷ್ಟೇ ಹಿರಿಯರಾದ್ರೂ ಬಂದು ಇದನ್ನು ನೋಡ್ಬೋದು, ಅವ್ರಿಗೂ ಖುಷಿ ಸಿಗುತ್ತೆ. ಒಂದು ಈ ಸಮಾಜದಲ್ಲಿ ಮೆಸೇಜ್ ಸಿಗುತ್ತೆ. ಏನಂತ ಮೆಸೇಜ್ ಅಂದರೆ, ಎಜುಕೇಷನ್ನು ಹಿಂದೆ ಎಷ್ಟು ಕಡಿಮೆ ಇತ್ತು, ಇವಾಗ ಎಷ್ಟು ಬೆಳವಣಿಗೆ ಆಗಿದೆ 2024ರಲ್ಲಿ. ಪ್ರತಿಯೊಂದು ಎಜುಕೇಷನಿಂದನೇ ನಮಗೆಲ್ಲ ಒಂದೊಳ್ಳೆ ನಾಲೆಜ್ ಬರ್ತಾ ಇರೋದು. ನಾವೆಲ್ಲ ಅಣ್ಣ ತಮ್ಮಂದ್ರಾಗಿ ಭೇದ ಭಾವ ಇಲ್ದಿರ ಒಂದು ಒಗ್ಗಟ್ಟಾಗಿ ಬದುಕ್ತಾ ಇರೋದು. ಈ ರೆಸ್ಪಾನ್ಸ್ ಬಗ್ಗೆ ಪ್ರತಿಯೊಂದು ನೋಡಿ, ಇವತ್ತು ರಾಮಮೂರ್ತಿ ನಾಯ್ಡು ಥಿಯೇಟ್ರಲ್ಲಿ ಇದ್ದೀನಿ ನಾನು. ವಿ ಮಾಲ್ ಇದು ವಿ ಸಿನಿಮಾಸಲ್ಲಿದ್ದೀನಿ. ಹೌಸ್ಫುಲ್ ಆಗಿದೆ. Thank you. ನನ್ನ ಅಣ್ಣ ತಮ್ಮಂದರು, ನನ್ನ ಸ್ನೇಹಿತರು ಪ್ರತಿಯೊಬ್ಬರೂ ಮೂವೀಸ್ ಎಲ್ಲ ಥಿಯೇಟ್ರಿಗೆ ಬಂದು ನೋಡ್ತಾ ಇದ್ದಾರೆ. ನಾನು ಯಾವತ್ತೂ ಆಭಾರಿ ಆಗಿರ್ತೀನಿ ಸರ್.
ನಿಮ್ಮ ಪಾತ್ರನ ನೀವು ಪರದೆ ಮೇಲೆ ನೋಡಿದಾಗ ಏನು ಅನಿಸುತ್ತೆ?
ನನ್ನ ಪಾತ್ರ ಆಬ್ವಿಯಸ್ಲಿ ನನ್ಗೆ ಖುಷಿ ಆಗೇ ಆಗುತ್ತೆ. ನನಗೆ ಖುಷಿ ಆಗೋದ್ಕಿಂತ ನನ್ನ ಈ ಕನ್ನಡ ಜನತೆಗೆ ನನ್ನ ಮೊದಲನೇ ಸಿನಿಮಾ ಮಾಡಿರೋದು, ನನಗೇನು ಅನುಭವ ಇಲ್ಲ. ಏನೋ ಅನುಭವ ಇಲ್ದಿರ ನನ್ನ ಕೈಲಾಗಿದ್ದು, ನಮ್ಮ ಗುರುಗಳು ಹೇಳ್ದಂಗೆ ನನ್ನ ಕೈಲಾಗಿದ್ದು ನಾನು ಪ್ರದರ್ಶನ ಮಾಡಿದ್ದೀನಿ. ನನಗೂ ಹೆಚ್ಚಾದ ಶಕ್ತಿ ನಮ್ಮ ಕರ್ನಾಟಕ ಜನತೆ ಪ್ರತಿಯೊಬ್ಬರೂ ಕೊಟ್ಟು ಇದೇ ರೀತಿಯಾಗಿ ನಂಗೆ ಪ್ರೋತ್ಸಾಹ ಕೊಟ್ಟರೆ ನಾನು ಇನ್ನೂ ಹೆಚ್ಚಿನ ಸಿನಿಮಾಗಳಲ್ಲಿ ಮಾಡಿ ಇನ್ನೂ ಒಳ್ಳೊಳ್ಳೆ ರೀತಿಯಾಗಿ ಒಳ್ಳೊಳ್ಳೆ ಪ್ರದರ್ಶನ ಮಾಡಬೇಕು ಅಂತಿದ್ದೀನಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಬೇರೆ ಸಿನಿಮಾಗಳು ಯಾವ್ದಾರು ಆಫರ್ ಬಂದಿದೆಯಾ ಸರ್?
ಸರ್, ಬೇರೆ ಸಿನಿಮಾ ಒಂದು ಪ್ಯಾನ್ ಇಂಡಿಯಾದು ಒಂದು ಮೂವಿ ಒಂದು ನಾಲ್ಕೈದು ಭಾಷೆಯಲ್ಲಿ ಬರೋಂಥ ಮೂವಿಯಲ್ಲಿ ನನಗೆ ಆಪರ್ಚುನಿಟಿ ಬಂದಿದೆ. ನಮ್ಮ ಪ್ರಕಾಶ್ ಪಳನಿ ಸಾರೇ ರೆಫರೆನ್ಸ್ ಕೊಟ್ಟರು. ಒಂದು ಅದರಲ್ಲಿ ಒಂದು ರುದ್ರ ಅಂತ ಪ್ಯಾನ್ ಇಂಡಿಯಾ ಮೂವಿ, ಕನ್ನಡದಲ್ಲಿ ರುದ್ರ ಅಂತ ಬರ್ತಾಯಿದೆ, ತಮಿಳಲ್ಲಿ ಏನೋ ಬೇರೆ ಏನೋ ಹೆಸರಿಕ್ತಾ ಇದ್ದಾರೆ. ಅದರಲ್ಲಿ ಒಂದು ಇಂಟರ್ನ್ಯಾಷನಲ್ ಡಾನ್ ಆಗಿ ನಾನು ವರ್ಕ್ ಮಾಡ್ತಾಯಿದ್ದೀನಿ ಸರ್.
ಈ ಇಷ್ಟೊಂದು ಪ್ರೀತಿ ಅಭಿಮಾನಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
<laughs> I love them sir. <laughs>